ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಾಳೆ ದಿನ ಆಚರಣೆ ಮಾಡ್ತಾ ಇರುವಂಥ ಗುರುಪುಷ್ಯಾಮೃತ ಯೋಗದ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಪ್ರತಿಯೊಬ್ಬರು ಗುರುವಿನ ಅನುಗ್ರಹ ಪಡಿಬೇಕು ಅನ್ನೋ ಹಂಬಲ ಇರುವಂಥವ್ರು ನಾಳೆ ದಿನ ವಿಶೇಷವಾಗಿ ನೀವು ನಾನು ಹೇಳ್ಕೊಡೋವಂಥ ತಾಂತ್ರಿಕ ಪ್ರಯೋಗಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಗುರುವಿನ ಅನುಗ್ರಹ ನಮಗೆ ಸಂಪೂರ್ಣವಾಗಿ ಇದ್ದಾಗ ಮಾತ್ರ ನಮ್ಮ ಎಲ್ಲ ಬೇಡಿಕೆಗಳು ಅಥವಾ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಾಗುವಂಥದ್ದು, ಕೆಲಸ ಕಾರ್ಯಗಳು ಪ್ರಗತಿ ಹೊಂದುವಂಥದ್ದಾಗೋದು. ಲಕ್ಷ್ಮಿಯ ಜೊತೆ ನಾರಾಯಣನ ಅನುಗ್ರಹ ಬೇಕು ಅಂದಾಗ ಗುರುಗಳ ಜೊತೆ ಜೊತೆಯಾಗಿ ಪೂಜೆ ಮಾಡಿದಾಗ ಮಾತ್ರ ಅಥವಾ ಸಂಕಲ್ಪ ಮಾಡಿದಾಗ ಮಾತ್ರ ನಮ್ಮ ಬೇಡಿಕೆಗಳು ಬಹುಬೇಗ ನೆರವೇರೋಂಥದ್ದಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಾಳೆ ದಿನ ನೀವು ಪ್ರತಿಯೊಬ್ಬರೂ ಕೂಡ ನಿಮ್ಮ ಅಂಗೈಯಲ್ಲಿ ಸ್ವಲ್ಪ ಒಂದು ಚಿಟಿಕೆ ಅರಿಶಿಣನ ಹಾಕ್ಕೊಂಡು ಅದನ್ನು ನಿಮ್ಮ ಬಾಯಿಂದ ಉಫ್ ಅಂತ ಊದೋ ಅಂಥದ್ದನ್ನು ಮಾಡಿ. ಆ ಊದುವಾಗ ವಿಶೇಷವಾಗಿ ಓಂ ವಾಸುದೇವಾಯ ನಮಃ ಅಂತ ಒಂದು ಬೀಜಾಕ್ಷರಿ ಮಂತ್ರನ ಹೇಳ್ಕೊಂಡು, ಶ್ರೀರಾಘವೇಂದ್ರಾಯ ನಮಃ ಅನ್ನೋ ಬೀಜಾಕ್ಷರಿ ಮಂತ್ರನ ಹೇಳ್ಕೊಂಡು, ಓಂ ಶ್ರೀ ಮಹಾಲಕ್ಷ್ಮೀಂ ತಾಯೇ ನಮಃ ಅಂತ ಆ ಬೀಜಾಕ್ಷರಿ ಮಂತ್ರ ಮೂರು ಮಂತ್ರಗಳನ್ನು ಹೇಳ್ಕೊಂಡು ಉಫ್ ಅಂತ ನೀವು ಅರಿಶಿಣನ ಊದೋ ಅಂಥದ್ದನ್ನು ಮಾಡಿದಾಗ ನಮ್ಮಲ್ಲಿರುವಂಥ ಯಾವುದೋ ಒಂದು ನಕಾರಾತ್ಮಕ ದೃಷ್ಟಿ ಅಥವಾ ಕೆಟ್ಟ ದೃಷ್ಟಿಗಳು ಅಥವಾ ನಮ್ಮ ಮೈಯಲ್ಲಿ ಅಥವಾ ಮನಸ್ಸಲ್ಲಿ ಇದ್ದರೆ ಅದು ಹೋಗೋವಂಥದ್ದಾಗುತ್ತೆ. ಗ್ರಹ ಬಾಧೆಗಳಿಂದ ಬರ್ತಿರೋಂಥ ಯಾವುದೋ ಒಂದು ದೋಷಗಳಿಗೆ ಮುಕ್ತಿ ಕೊಡಲು ಈ ಅರಿಶಿಣ ತುಂಬಾ ಸಹಾಯ ಮಾಡುತ್ತೆ. ಅದನ್ನು ಖಂಡಿತವಾಗ್ಲೂ ನಾಳೆ ದಿನ ನೀವು ಮಾಡ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನೀವು ಅರಿಶಿಣನ ಸ್ವಲ್ಪ ತಗೊಂಡು ಅದಕ್ಕೆ ಸ್ವಲ್ಪ ಹಾಲನ್ನು ಬೆರೆಸಿ, ಸ್ವಲ್ಪ ನೀರನ್ನು ಬೆರೆಸಿ ನಿಮ್ಮ ಹೆಬ್ಬೆಟ್ಟಿನ ಅಂಗೈಯನ್ನು ಹೆಬ್ಬೆಟ್ಟಿನ ಕೆಳಭಾಗದಲ್ಲಿ ನೀವು ಅರಿಶಿಣದ ಉಂಡೆನ ಒಂದು ಸ್ವಲ್ಪ ಲೇಪನ ಮಾಡ್ಕೊಳ್ಳೋ ಅಂಥದ್ದನ್ನು ನೀವು ಮಾಡಿ ಅದನ್ನು ನೀವು ಸ್ವಲ್ಪ ಬೆಳಗ್ಗೆಯಿಂದ ಸಂಜೆ ತನಕ ಬಿಡೋ ಅಂಥದ್ದು ಬಿಡ್ಬೋದು. ಇಲ್ಲಾಂದರೆ ಒಂದು ಅರ್ಧ ಗಂಟೆ ಆದಮೇಲೆ ಆ ಅರಿಶಿಣದ ಉಂಡೆನ ನೀವು ಹಚ್ಚಿಕೊಂಡಿರೋಂಥ ಭಾಗನ ನೀರಿನಿಂದ ತೊಳೆಯೋಂಥದ್ದು ಮಾಡಿದಾಗ ಶನಿಯಿಂದ ಬರ್ತಿರೋ ಅಂಥ ಯಾವುದೋ ಒಂದು ದೋಷಗಳಿದ್ರೆ ಆ ದೋಷಗಳೆಲ್ಲ ಗುರುವಿನ ಮುಖಾಂತರ ಹೋಗೋ ಅಂಥ ವ್ಯವಸ್ಥೆ ಖಂಡಿತವಾಗ್ಲೂ ಆಗುತ್ತೆ. ಅದನ್ನು ಖಂಡಿತವಾಗ್ಲೂ ನಾಳೆ ದಿನ ಮಾಡ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನೀವು ಯಾರಾದ್ರೂ ನಿಮ್ಮ ಮನೆಯ ಸುತ್ತಮುತ್ತ ಹರಿಯುವಂಥ ನೀರಿನ ವ್ಯವಸ್ಥೆ ಇದ್ದರೆ ಅಲ್ಲಿ ಹೋಗಿ ನೀವು ವಿಶೇಷವಾಗಿ ಅರಿಶಿಣನ ಒಂದು ಬಟ್ಲು ಅರಿಶಿಣನ ನೀರಿಗೆ ಹಾಕಿ ತೇಲಿ ಬಿಡೋ ಅಂಥದ್ದನ್ನು ಮಾಡಿದಾಗ ಗುರು ದೋಷಗಳಿದ್ರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಇನ್ನು ವಿಶೇಷವಾಗಿ ನೀವು ನಾಳೆ ದಿನ ಯಾವುದಾದರೂ ಗುರುಗಳ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಕಡಲೆಕಾಳಿನ ಹಾರನ್ನು ಹಾಕ್ಸೋ ಅಂಥದ್ದನ್ನು ನೀವು ಮಾಡ್ಬೋದು. ಅದು ದಕ್ಷಿಣಾಮೂರ್ತಿ ಇರ್ಬೋದು, ದತ್ತಾತ್ರೇಯ ಇರ್ಬೋದು, ಅಥವಾ ಸಾಯಿಬಾಬಾ ಇರ್ಬೋದು, ಅಥವಾ ದತ್ ದತ್ತನ ಪೀಠ ಅಂತ ಇರುತ್ತೆ, ಅಲ್ಲೂ ಕೂಡ ನೀವು ಹೋಗ್ಬೋದು. ಈಶ್ವರನ ದೇವಸ್ಥಾನಗಳಿಗೆ ನೀವು ಹೋಗುವಂಥದ್ದನ್ನು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ದ ಶಿವನ ದೇವಸ್ಥಾನಗಳಿಗೆ ನೀವು ನಾಳೆ ದಿನ ಮಠಗಳಿಗೂ ಹೋಗ್ಬೋದು. ಶಿವನ ದೇವಸ್ಥಾನಗಳಿಗೂ ನಾಳೆ ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ, ಅದರಲ್ಲೂ ಜ್ಯೋತಿರ್ಭೀಮೇಶ್ವರ ವ್ರತ ಕೂಡ ಇರೋದ್ರಿಂದ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ನೀವು ನಾಳೆ ದಿನ ನಿಮಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ದೋಷಗಳಿದ್ರೆ ಅದು ಹೋಗ್ಬೇಕು ಅಂತ ಬಯಸೋ ಅಂಥವ್ರು ನಾಳೆ ದಿನ ಉಮ್ಮತ್ತಿಕಾಯಿ ಅಂತ ಸಿಗುತ್ತೆ. ಆ ಉಮ್ಮತ್ತಿಕಾಯಿಗಳನ್ನು ನೀವು ತಗೊಂಡೋಗಿ ಶಿವನ ದೇವಸ್ಥಾನದಲ್ಲಿ ಅರ್ಪಣೆ ಮಾಡೋ ಅಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ಯಾವುದೇ ರೀತಿಯ ದೋಷಗಳಿದ್ದರೆ ಅದೆಲ್ಲ ಹೋಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಇನ್ನು ಯಾವುದಾದರೂ ಗುರುವಿನ ದೇವಸ್ಥಾನದಲ್ಲಿ ನೀವು ದಾನನ ಕೊಡಬೇಕು ಅಂತ ಬಯಸೋ ಅಂಥವ್ರು ವಿಶೇಷವಾಗಿ ಕಡಲೆಕಾಳು ಮತ್ತು ಬೆಲ್ಲನ ನೀವು ದಾನವಾಗಿ ನೀಡೋ ಅಂಥದ್ದನ್ನು ನೀವು ಮಾಡ್ಬೋದು. ಕೆಲವೊಂದು ಮಠಗಳಲ್ಲಿ, ಬ್ರಾಹ್ಮಿಣ್ಸ್ ಮಠಗಳಲ್ಲಿ ವಿಶೇಷವಾಗಿ ಬಾಳೆಹಣ್ಣು ನಿಷಿದ್ಧ ಆಗಿರುತ್ತೆ. ಚಾತುರ್ಮಾಸ್ಯದಲ್ಲಿ ಅವರು ವ್ರತಗಳನ್ನು ಮಾಡ್ತಾ ಇರ್ತಾರೆ. ಇನ್ನು ಬೇರೆ ದೇವಸ್ಥಾನಗಳಲ್ಲಿ ನೀವು ದಾನವಾಗಿ ಕೊಡಬೇಕು ಅಂತ ಬಯಸೋವಂಥವ್ರು ಬಾಳೆಹಣ್ಣುಗಳನ್ನು ನೀವು ನಾಳೆ ದಿನ ದಾನವಾಗಿ ಕೊಡೋವಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ವಿಶೇಷವಾಗಿ ಗುರುವಿನ ಅನುಗ್ರಹ ಬೇಕು, ರಾಯರ ಅನುಗ್ರಹ ಬೇಕು ಅಂತ ಬಯಸೋವಂಥವ್ರು ನಾಳೆ ದಿನ ರಾಯರ ಮಠಗಳಲ್ಲಿ ವಿಶೇಷವಾಗಿ ಗಂಧನ ನೀವು ಗಂಧದ ಅಭಿಷೇಕ ಮಾಡಿಸ್ಬೋದು, ಅರಿಶಿಣದ ನೀರಿನಿಂದ ಅಭಿಷೇಕ ಮಾಡಿಸೋವಂಥದ್ದು, ಎಳನೀರಿನ ಅಭಿಷೇಕ ಮಾಡಿಸೋವಂಥದ್ದು, ಮೊಸರು ಹಾಲಿನ ಅಭಿಷೇಕ ಮಾಡಿಸೋವಂಥದ್ದು, ಜೇನುತುಪ್ಪನ ನೀವು ಅಭಿಷೇಕ ಮಾಡಿಸೋವಂಥದ್ದನ್ನು ಮಾಡಿಸ್ಬೋದು. ಅದರಲ್ಲೂ ವಿಶೇಷವಾಗಿ ಮಾವಿನ ಹಣ್ಣಿನ ಅಭಿಷೇಕ ಮಾಡಿಸೋವಂಥವ್ರು ಮಾಡಿಸಿದಾಗ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆಗಳಿದ್ರೂ ಅದೆಲ್ಲ ನಿವಾರಣೆ ಆಗೋದಕ್ಕೆ ಮಾವಿನ ಹಣ್ಣಿನ ಅಭಿಷೇಕ ತುಂಬಾ ಮಹತ್ವಪೂರ್ಣವಾಗಿದೆ. ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರೋದಕ್ಕೆ, ರಾಯರ ಅನುಗ್ರಹ ಬೇಗ ಪಡೆಯೋದಕ್ಕೆ ಅದು ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಖಂಡಿತವಾಗ್ಲೂ ಇದನ್ನು ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಗುರುವಿನ ಅನುಗ್ರಹ ಬೇಕು ಅಂತ ಬಯಸೋ ಅಂಥವ್ರು ನಾಳೆ ದಿನ ಯಾರಾದರೂ ಗುರುಗಳಿಗೆ ನೀವು ಏನಾದರೂ ಒಂದು ಗುರು ಕಾಣಿಕೆ ಕೊಡ್ತೀನಿ ಅಂತ ಅನ್ನೋರು, ಅದರಲ್ಲೂ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಇರಬೇಕು ಅಂತ ಬಯಸೋವಂಥವ್ರು ನಿಮ್ಮ ಸುತ್ತಮುತ್ತ ಇರುವಂತಹ ಹಯಗ್ರೀವ ದೇವಸ್ಥಾನಗಳಿಗೆ ಮಕ್ಕಳನ್ನು ಕರ್ಕೊಂಡು ಹೋಗುವಂಥದ್ದು, ಅಲ್ಲಿ ನೀವು ಜೇನುತುಪ್ಪಗಳನ್ನು ಅಭಿಷೇಕ ಮಾಡಿಸೋವಂಥದ್ದು, ಕಡಲೆಕಾಳನ್ನು ನೀವು ನೆನೆಸಿ ಅಲ್ಲಿ ಆಹಾರವಾಗಿ ಹಾಕ್ಸೋವಂಥದ್ದನ್ನು ಮಾಡಿ ಮಕ್ಕಳ ಕೈಯಲ್ಲಿ ಹಯಗ್ರೀವ ಸ್ತೋತ್ರಗಳನ್ನು ಪಠಣೆ ಮಾಡೋ ಅಂಥದ್ದನ್ನು ನೀವು ನಾಳೆ ದಿನ ಮಾಡೋದಿನ್ ಮಾಡೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸ ಜ್ಞಾನಾರ್ಜನೆಗೆ ತುಂಬ ಸಹಾಯ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನೀವು ಈ ಗುರುಪುಷ್ಯಾಮೃತ ಯೋಗದ ನಕ್ಷತ್ರದ ದಿನಗಳಲ್ಲಿ ನೀವು ಮಾಡಿದಾಗ ತುಂಬಾ ಮಹತ್ವಪೂರ್ಣವಾಗಿ ಅದು ಕೆಲಸನ ಮಾಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿಗಳಲ್ಲಿ ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.